ನಮಸ್ಕಾರ ಎಲ್ಲರಿಗೂ. ಇಂದಿನ ಸುಭಾಷಿತ: ಅವ್ಯಾಕರಣಮಧೀತಂ ಭಿನ್ನದ್ರೋಣ್ಯಾ ತರಂಗಿಣೀತರಂ ಭೇಷಜಮಪಥ್ಯ ಸಹಿತಂ ತ್ರಯಮಿದಮಕೃತಂ ವರಂ ನ ಕೃತಂ. ಈ ಸುಭಾಷಿತದಲ್ಲಿ ಕೆಲವು ಉದಾಹರಣೆಗಳ ಸಮೇತವಾಗಿ ನಮಗೆ ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರಬೇಕು ಮತ್ತು ಅವುಗಳ ಪರಿಣಾಮ ಏನಾಗುತ್ತೆ ಅಂತ ಯೋಚನೆ ಮಾಡಿ ಮಾಡಬೇಕು ಅನ್ನೋ ನೀತಿ ತಿಳಿಸ್ಕೊಟ್ಟಿದ್ದಾರೆ. ಇದರ ಅರ್ಥ ಏನು ತಿಳ್ಕೊಳ್ಳೋಣ ಬನ್ನಿ. ಅವ್ಯಾಕರಣ ಮಧೀತಂ ಅಂದರೆ ವ್ಯಾಕರಣವಿಲ್ಲದೆ ಪಾಠ ಓದೋದು. ವ್ಯಾಕರಣ ಅನ್ನೋದನ್ನು ಇಲ್ಲಿ ನಾವು ಬೇಕಾದ್ರೆ ಅದನ್ನು ಓದೋ ಪಾಠನ ಅರ್ಥ ಮಾಡ್ಕೋಬೇಕು ಮತ್ತು ಅದರಿಂದ ನಮಗೆ ಜ್ಞಾನ ಜ್ಞಾನ ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ವಿದ್ಯಾಭ್ಯಾಸ ಮಾಡಬೇಕು. ಭಿನ್ನ ದ್ರೋಣ್ಯ ತರಂಗಿಣಿ ತರಂ ಅಂದರೆ ತೂತು ದೋಣಿಯಲ್ಲಿ ಸಮುದ್ರ ದಾಟಕ್ಕೆ ಹೋಗೋದು. ಮಾಡಿದ್ರೆ ಏನಾಗುತ್ತೆ? ನೀರು ಸೇರಿಕೊಂಡು ದೋಣಿ ಮುಳುಗಿ ಹೋಗುತ್ತೆ. ಮುಂದಿಂದು ಭೇಷಜಮಪ ಪಥ್ಯ ಸಹಿತಂ ಅಂದರೆ ಔಷಧಿ ತಗೊಳ್ಳೋದು, ಆದರೆ ತ ಪಥ್ಯ ಮಾಡದೇ ಇರೋದು. ಪಥ್ಯ ಇಲ್ಲದೇ ಇರೋ ಔಷಧಿ ಮಾಡಿಕೊಂಡ್ರೆ ಅದರಿಂದ ನಮಗೆ ಬಂದಿರೋ ರೋಗ ಅಥವಾ ಕಾಯಿಲೆ ವಾಸಿ ಆಗಲ್ಲ. ಸೊ ಈ ಮೂರು ಕೆಲಸಗಳನ್ನು ಮಾಡೋದ್ರ ಬದಲು ಮಾಡದೇ ಇರೋದೇ ವಾಸಿ ಅನ್ನೋದು ಈ ಸುಭಾಷಿತದ ತಿಳುವಳಿಕೆ. ಆದ್ದರಿಂದ ನಾವು ಕೆಲಸಗಳನ್ನು ಮಾಡಬೇಕಾದ ಶ್ರದ್ಧೆಯಿಂದ ಮತ್ತು ಯೋಚನೆ ಮಾಡಿ ಮಾಡಬೇಕು ಅಂತ ಇಲ್ಲಿ ಸುಭಾಷಿತ ನಮಗೆ ತಿಳಿಸುತ್ತೆ. ಇಂದಿನ ದಿನ ನಿಮ್ಮೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.